もしば ಮಾವ ಹಾವಣ ದೇವನ ಜಾತ್ರೆಗೆ ಚಕ್ರ ಪರ್ದಿ ಅಲ್ಲಿಗೆ ಹೋಗಿದ್ದಾರೆ ಮಾವನವರು ಆ ಜೈರ ಸಾಕಾರ ನಮ್ಮ ಹೊಲದಲ್ಲಿ ಬೇಲಿ ಹಾಕ್ತಾ ಇದಂತೆ ಅದನ್ನ ಕೇಳ್ಕೊಂಡು ಬರ್ತನಂತ ಇನ್ನೇನು ಬಂದರು ಬರಬಹುದು ಬಡವರ ಬದುಕುವ ಕಾಲವಲ್ಲ ಶ್ರೀಮಂತರ ಕಾಲ ಅದಕ್ಕಾಗಿ ಗಾಂಧೀಜಿ ಒಂದು ಮಾತನ್ನು ಹೇಳಿದರು ಬಡ ರೈತ ಬದುಕಿದರೆ ಭಾರತವೇ ಬದುಕಿತ್ತು ಅಂತ ಫ್ಯಾಕ್ಟ್ರಿ ಎಂಬ ಭೂತಕ್ಕೆ ಸಿಕ್ಕು ನಮ್ಮಂತ ಸಣ್ಣ ಸಣ್ಣ ರೈತರ ಬದುಕುದು ಸವಾಲಿನ ಕೆಲಸವಾಗಿದೆ ಬಡವರ ಆಸ್ತಿಯನ್ನು ಕಬ್ಬಳಿಸುತ್ತಿರುವ ಬಂಡ ಶ್ರೀಮಂತರ ಕಾಲವಾಯ್ ಇತ್ತಲ್ಲ ಏನಾಯ್ತು ಮಾವ ಫಸ್ಟ್ ಕ್ಲಾಸ್ ಪಾಸ್ ಆಗಿದೆ ಅದನ್ನು ತಿಳಿಸಲಂತೆ ಬಂದೆ न न न ಯಾಕೋ ಶಂಕರ್ ದೇವರಿಗೆ ಈ ರೀತಿ ಮಾತನಾಡುತ್ತಿದೆಯಪ್ಪ ಯಾಕೆ ಏನಾಗಿದೆ ನಿನಗೆ ಅದಕ್ಕಾಗಿ ಆ ದೇವರ ಚೆನ್ನಾಗಿಟ್ಟಿರ್ಲಿ ಮಾವ ಅಂತ ಹೇಳ್ತಾ ಇದ್ದೇವೆ ಅಷ್ಟೇ ಬಂದು ನೋಡಿ ನೋಡು ಶಂಕರ್ ಈ ಎಲ್ಲ ಹೊರೆಯನ್ನು ನಾವು ದೇವರ ಮೇಲೆ ಹಾಕುವುದಾದರೆ ನಾವೇಕ ಮನುಷ್ಯರಾಗಿ ಹುಟ್ಟಬೇಕಪ್ಪ ಜೀವನ ಅಂದ ಮೇಲೆ ಸುಖ ದುಃಖಗಳು ಇವು ಸರ್ವೇ ಸಾಮಾನ್ಯ ಹಾಗೆಂದಾಗ ಸುಖ ದುಃಖಗಳು ಜೋಡು ಎತ್ತುಗಳ ಬಂಡೆಗಳ ಗಾಲಿಗಳಿದ್ದ ಹಾಗೆ ಆ ಜೀವನದಲ್ಲಿ ಅವು ಸಹಜವಾಗಿ ಬಂದು ಹೋಗುತ್ತೆ ಇದರ ಮಧ್ಯದಲ್ಲಿ ದೇವರು ನೆಪ ಮಾತ್ರ ಅಷ್ಟೇ ಅದಕ್ಕಾಗಿ ಅವನನ್ನು ದೇವರು ಅನ್ನೋದು ಅಣ್ಣ ತಂದೆ ತಾಯಿಗಿಂತ ಅಂತ ಹೇಳಿದ್ರು ಬಲ್ಲವರು ನೀ ನನಗೆ ಅದಕ್ಕಿಂತ ಮಿಗಿಲಾದ ಆಶೀರ್ವಾದ ಮಾಡೋಣ ಶಂಕರ ಆ ಶಿವಲಿಂಗೇಶನ ಆಶೀರ್ವಾದ ಸದಾ ನಿನ್ನ ಮೇಲೆ ಇರಲಿಪ್ಪ ನಿನ್ನ ಮೇಲೆ ಇರಲಿ ಓದಿನ ಅನುಗುಣವಾಗಿ ಯಾರಾದ್ರೂ ನೌಕರಿ ಶಿಖರಿ ನಿನ್ನ ಶಾಲೆ ಕಲಿಸೋದಕ್ಕೂ ಸಾರ್ಥಕ ಆಗುತ್ತದೆ ಮಾವ ನೌಕರಿ ಸಿಗಬೇಕಮ್ಮ ನೌಕರಿ ಈ ಹದಿಗಟ್ಟು ಕೊಳತು ರಾರುತ್ತಿರುವ ರಾಜಕೀಯ ರಾತ್ರಿ ತುಂಬಿಕೊಂಡಿರೋದು ಈ ಸಮಾಜದಲ್ಲಿ ಅಂದ ಮೇಲೆ ನಮ್ಮಂತ ಬಡವರಿಗೆ ಎಲ್ಲಿಂದ ಸಿಗಬೇಕಮ್ಮ ನೌಕರಿ ಹಾಗೆಲ್ಲ ಮಾತನಾಡಬೇಡಪ್ಪ ಹಾಗೆಲ್ಲ ನಿನಗೆ ನೌಕರಿ ಬೇಕಾದರೆ ನಿನಗೆ ಸಹಾಯ ಮಾಡಲಿಕ್ಕೆ ನಾನು ಮತ್ತು ನಿನ್ನ ಅಣ್ಣ ಅರ್ಜುನ ಇಲ್ಲವೇ ಅಣ್ಣ ಆಡು ಹಸಿದರೆ ಇಡೀ ಕಾಲಿಟ್ಟು ಹಸಿವು ನಿಗಿಸಬಹುದು ಆದರೆ ನಮ್ಮಂತವರು ಅದೇ ಹಾನಿ ಹಸಿದು ಬಂದು ನಿಂತರೆ ನಮ್ಮಿಂದ ಹಸಿವು ನಿಗಿಸಲು ಸಾಧ್ಯವಿಲ್ಲ ನಾ ಸಾಧ್ಯವಿಲ್ಲ ನಮ್ಮ ಹೊಲಕ್ಕೆ ಬೈಲಿ ಹಾಕಲಿಕ್ಕೆ ಧನಿಗರ ದಬ್ಬಾಳಿಕೆ ನಮ್ಮಂತ ಬಡವರ ಮೇಲೆ ಇದೇನು ಹೊಸದಲ್ಲಪ್ಪ ಧರ್ಮನಂತೆ ನಡೆಯುವ ಕರ್ಮದಂತೆ ನಡೆಯುವರ ಕಾಲ ಇಲ್ಲಪ್ಪ ಈ ಜಗದಲ್ಲಿ ಅಂದಾಗ ಆ ಜಯ ರಾಜ ಸೌಕರ್ಯನಿಗೆ ಫ್ಯಾಕ್ಟರಿ ಕಟ್ಟಲು ನಮ್ಮ ಹೊಲನೇ ಬೇಕಂತಪ್ಪ ನಮ್ಮ ಹೊಲನೇ ಬೇಕಂತೆ ಯಾಕಣ್ಣ ಕಾಲ ಸುಮ್ಮನಿದ್ದರೆ ನಮ್ಮ ಹೊಲವನ್ನೇ ಕಳೆದುಕೊಳ್ಳಬೇಕಾಗ್ತದೆ ಆದರೆ ಆ ಧರಿಕ ದರಿಪರಿಗೆ ಎದುರು ಉತ್ತರ ಕೊಟ್ಟಾಗ ಮಾತ್ರ ನಮ್ಮಂತ ಬಡವರು ಬದುಕಲು ಸಾಧ್ಯವನ್ನ ಸಾಧ್ಯ ನೋಡಿ ಅರ್ಜುನ ನಾವು ಬಂದಂತ ಈ ಗಂಗಾ ಶ್ರೀಸರ್ ಸೌಕಾರ ಬೇಲಿ ಹಾಕಿರತಕ್ಕಂಥ ವಿಷಯ ಅರ್ಜುನ ಮುಂದೆ ಹೇಳಿಬೇಡಿ ಏಕೆಂದರೆ ನನ್ನ ತಮ್ಮ ಅರ್ಜುನ ಮೊದಲೇ ಕೋಪಿಷ್ಟ ಸಮಯ ಸಂದರ್ಭ ನೋಡಿ ಈ ವಿಷಯ ಅರ್ಜುನ ಮುಂದೆ ನಾನೇ ಹೇಳುತ್ತೇನೆ ಯಾಕ ಎಲ್ಲರೂ ಸೇರಿ ಏನೋ ವಿಚಾರ ಮಾಡುತ್ತಿರುವ ಹಾಗೆ ಕಾಣುತ್ತಿದೆಯಲ್ಲ ಏನು ಇಲ್ಲಪ್ಪ ನಮ್ಮ ಶಂಕರ ಪರೀಕ್ಷೆಯಲ್ಲಿ ಜಿಲ್ಲೆಗೆ ಫಸ್ಟ್ ಅಂಕ ಅಂತಪ್ಪ ಅದನ್ನೇ ವಿಷಯ ಚರ್ಚೆ ಮಾಡೋಕೆ ನಿಂತಿದ್ದೀವಿ ಅಷ್ಟೇ ಅಪ್ಪ ನನಗೆ ಆಶೀರ್ವಾದ ಮಾಡೋಣ ಎದ್ದೇಳು ಶಂಕರ್ ಎದ್ದೇಳು ಶಾಲಿ ಕೈತ ನಿನ್ನ ಜೀವನ ಸಾರ್ಥಕವಾಯಿತು ಅಷ್ಟೇ ಯಾಕೆ ಈ ನಿನ್ನ ಅಣ್ಣ ಅರ್ಜುನನಿಗೆ ಬೆಟ್ಟದಷ್ಟು ಸಂತೋಷವಾಯಿತು ಮಾವ ಅಣ್ಣ ಬಡತನದ ಬೆಳೆದು ಈ ನಿನ್ನ ಈ ನನ್ನ ತಮ್ಮ ಶಂಕರ ಎಂದು ಭಿಕಾಂಪದು ಇದರವಾದ ಬಾ ಶಂಕರ ಅವನು ದೇವನ್ ಜಾತ್ರೆಗೆ ಹೋಗಿದ್ರಲ್ಲ ಅಲ್ಲ ಚಕ್ರಿ ಪರ್ದೇ ಇದೆ ಅಂತ ಏನಾಯ್ತು ಮಾವ ಗಂಗಾ ಹಿಂದೆ ಕುರುಕ್ಷೇತ್ರದಲ್ಲಿ ಆ ಅರ್ಜುನಿಗೆ ಸಾರಥಿಯಾಗಿ ನಿಂತು ಪಾಂಡವರಿಗೆ ವಿಜಯ ಪತಾಚೆಯನ್ನು ಹಾರಿಸಿಕೊಟ್ಟ ಆ ಶ್ರೀಕೃಷ್ಣ ಪರಮಾತ್ಮನಂತೆ ಇಂದು ಈ ಕಲಿಯುಗದಲ್ಲಿ ತಂದೆ ತಾಯಿ ಇಲ್ಲದ ನನಗೆ ತಂದೆ ತಾಯಿಯಾಗಿ ಸನಾನನವರೆಗೆ ಆಶೀರ್ವದಿಸುತ್ತಾ ಬಂದಿರುವ ಆ ಜಗದ್ಗುರು ಶಿವಲಿಂಗೇಶ್ವರ ಆಶೀರ್ವಾದ ನನ್ನ ಮೇಲೆ ಇರಲು ಸೋಲು ಎನ್ನುವನೇ ನನ್ನ ಹನೆಯ ಹೊರದಲ್ಲಿ ಬರುವುದಿಲ್ಲ ಗಂಗಾ ಅಂದಾಗ ಜಯದ ಗೆರೆಯನ್ನು ಭೇದಿಸಿ ವಿಜಯದ ಮಾಲೆಯನ್ನು ಧರಿಸಿಕೊಂಡು ಈಗ ತಮ್ಮ ಸೋಲಿಲ್ಲದ ಸರದಾನ ಆಶೀರ್ವಾದ ಮರಣ ಎದ್ದೇಳು ಅರ್ಜುನ ಎದ್ದೇಳು ಸದಾ ಬಡವರನ್ನು ಹರಿದು ತಿನ್ನುವ ಬಂಡನ ಮಕ್ಕಳಿಗೆ ಗಂಡು ಹೆಣ್ಣು ಮಕ್ಕಳ ಮೇಲೆ ಛಂಡತನವನ್ನು ತಾಯಿ ಗಂಡನ ಮಕ್ಕಳಿಗೆ ಮೆಂಡ ಹುಲಿಯಾಗು ಸಮಾಜಕ್ಕೆ ಮೂರು ಲೋಕದ ಗಂಡಾಗಿ ಬಾಳಪ್ಪ ಮೂರು ಲೋಕದ ಗಂಡಾಗಿ ಬಾಳು ಧರ್ಮವನ್ನು ಬಿಟ್ಟು ಅಧರ್ಮನ ಹಾದಿಯಲ್ಲಿ ತಿಳಿಯುವ ಭಂಡರಿಗೆ ಯಮಧರ್ಮನಾಗಿ ಪರವ ಹೆಣ್ಣು ಮಕ್ಕಳ ಶೀಲೆಯನ್ನು ಕೆಡಿಸುವ ದುಶಾಸನ ಕಾಲಿಗೆ ಶ್ರೀ ಕೃಷ್ಣ ಪರಮಾತ್ಮನಾಗಿ ಸ್ವಾರ್ಥ ತುಂಬಿದ ಈ ಸಮಾಜದಲ್ಲಿ ನಿಸ್ವಾರ್ಥಿಯಾಗಿ ಮೆಚ್ಚಿದ ಮಗನಾಗಿ ನಾ ಜಗ ಮೆಚ್ಚಿದ ಮಗನಾಗಿ ಬಾಳುತ್ತೇನೆ ಇಂದಿನಿಂದ ಕಾರ್ಗತ್ತಲಿಂದ ತುಂಬಿದ ನಮ್ಮ ಮನೆ ತಂದ ವಸಂತ ಕಾಲದಲ್ಲಿ ಮಹಾಮರದಲ್ಲಿ ಕುಳಿತುಕೊಂಡು ಕೋಗಿಲೆ ಗಾನ ಸುರೇ ಹಾಡುವಂತೆ ದುಃಖ ಮತ್ತು ಕಷ್ಟದಿಂದ ತುಂಬಿರುವ ಈ ನಮ್ಮ ಮನೆತನ ಇಂದು ಸುಖ ಸಂತೋಷ ಎಂಬ ಬೆಳಕನ್ನು ಮೂಡ್ತಾ ಇದೆ ಈ ನನ್ನ ಮನೆತನದಲ್ಲಿ ಹೌದು ಬೇಲೂರ ಚಂದ್ರಂತೆ ಈ ನಮ್ಮ ಸಂಸಾರ ಹಾಲಿಯಲ್ಲಿ ಸಕ್ಕರೆ ಬೆಳೆಸಿಕೊಳ್ಳುವಂತೆ ಈ ನಮ್ಮ ಜೀವನ ಎಷ್ಟೊಂದು ಆನಂದ ಸಾಗರ ನೋಡಿ ಹೊಟ್ಟೆ ಸಿಗದೆ ಹುಟ್ಟಿಗೆ ಏನು ಮಾಡಿದೀಮ ಮಾವ ನಾನು ಈಗಲೇ ರೆಡಿ ಮಾಡ್ತೀನಿ ಗಂಗಾ ನಾನು ಹೊಲಕ್ಕೆ ಹೋಗಬೇಕು ಬೇಗನೆ ಅಡುಗೆ ರೆಡಿ ಮಾಡೋದಲ್ಲ ಇವತ್ತು ನೀನು ಹೊಲಕ್ಕೆ ಹೋಗುವುದು ಬೇಡಪ್ಪ ಏಕೆಂದರೆ ನಾನು ಬೆಳಗ್ಗೆ ಹೋಗಿ ಬಂದಿದ್ದೇನೆ ಯಾಕಣ್ಣ ಕೈ ಕೆಸರಾದರೆ ಬಾಯಿ ಮಸರು ಎಂದು ಹಿರಿಯರ ವಾಣಿಯಂತೆ ಭೂತಾಯಿಯ ಒಡನಲ್ಲಿ ಕೆಲಸ ಮಾಡುವುದು ಮಣ್ಣಿನ ಮಕ್ಕಳಾದ ನಮ್ಮ ಆದ್ಯ ಕರ್ತವ್ಯವಣ್ಣ ಅದಕ್ಕೆ ಭೂತಾಯಿ ಹೇಳಿಲ್ಲವೇ ಹೇ ಕಾಲು ಪಡುತ್ತೇನೆ ಅಂತ ಮರಿಯಲ್ಲಿ ಬಂದಿದ್ದೇನೆ ಮಾತ್ರ ಬರೆಯವೇನ ಯಾಕಂದ್ರೆ ಈ ಇಲ್ಲದ ನನ್ನ ಅಣ್ಣನ ಬಾಯಿಯಲ್ಲಿ ಹಿಂದೇಕೋ ಅಂಜಿಕೆಯ ಮಾತುಗಳು ಬರುತ್ತಿವೆ ಹೇಳಣ್ಣ ಏನಾಗಿದೆ ಎಂದು ಯಾಕಣ್ಣ ಏನು ವಿಚಾರ ಮಾಡುತ್ತಿರುವ ಶಂಕರ್ ಏನಾಗಿದೆ ಅಂತ ನೀನಾದ್ರೂ ಹೇಳು ಈ ನಿನ್ನ ಅಣ್ಣನ ಆತ್ಮಸ್ಥೈರ್ಯವನ್ನು ಪರೀಕ್ಷಿಸಲೋಣ ಅಣ್ಣ ಅದು ಅದು ಆ ಸಹಕಾರ ನೀನೇ ಹೇಳ್ಬಿಡೋಣ ನೋಡು ಅರ್ಜುನ ಈ ಊರಿನ ಜಮೀನ್ದಾರ ಸಹುಕಾರನಾಗಿರ್ತಕ್ಕಂತ ಜಯರಾಜ್ ತನ್ನ ಮುನ್ನೂರು ಎಕರೆಯಲ್ಲಿ ಫ್ಯಾಕ್ಟರಿ ಕಟ್ಟಲು ನಿರ್ಧಾರ ಮಾಡಿದ್ದಾನೆ ಆದರೆ ಆ ಮುನ್ನೂರು ಎಕರೆಕ್ಕೆ ಹಾದು ಹೋಗಲು ದಾರಿನೇ ಇಲ್ಲ ಅದಕ್ಕಾಗಿ ನಿಮ್ಮ ಫಲವನ್ನು ನಮಗೆ ಕೊಡಿ ಅದಕ್ಕೆ ದುಪ್ಪಟ್ಟು ದುಡ್ಡು ಕೊಡುತ್ತೇನೆ ಹಟಕೆ ಬಿದ್ದಿದ್ದಾನೆ ಈ ವಿಷಯವನ್ನು ನಾನು ಸಂಪೂರ್ಣವಾಗಿ ನಿರಾಕರಣೆ ಮಾಡಿದ್ದೇನೆಪ್ಪ ಸೌಕಾರ ತಬ್ಬಾಳಿಕೆಯಿಂದ ತನ್ನ ಆಳುಗಳನ್ನು ನನ್ನ ಫಲಕ್ಕೆ ಕಳಿಸಿ ತೇಲಿ ಹಚ್ಚಲು ಬಂದಿದ್ದನಪ್ಪ ಅದನ್ನು ಕೂಡ ಬೆಳಗ್ಗೆ ತಡೆದು ಬಂದಿದ್ದೇನೆಪ್ಪ ದುಡಿದು ತಿನ್ನುವ ಬಡ ಬರವರನ್ನೇ ಕೇಳಿದ ಅವನಿಗೆ ಹೇಳಬೇಕಿತ್ತು ದುಡ್ಡಿನ ಆಸೆಗೆ ಅನ್ನ ಕೊಡುವುದು ತಾಯಿಯನ್ನು ನೀ ಹಿಂದೆ ಮಹಾಭಾರತದಲ್ಲಿ ಶ್ರೀಕೃಷ್ಣನ ಅಣ್ಣ ಬಲರಾಮನು ಕೃಷಿಯನ್ನೇ ಅವಲಂಬಿಸಿ ನೇಗಿಲನ್ನೇ ತನ್ನ ಆಯುಧವನ್ನು ಅಡ್ಡಿ ಮಾಡಿಕೊಂಡು ಎಂದು ಇತಿಹಾಸವೇ ಹೇಳುತ್ತದೆ ಅಂಥದರಲ್ಲಿ ಸುಸಂಸ್ಕೃತ ಮನೆತನದಲ್ಲಿ ಬೆಳೆದಂಥ ನಾವು ಮನೆ ಮಾಡುವುದೇ ಅದೆಂದಿಗೂ ಸಾಧ್ಯವಿಲ್ಲ ನೀ ಹೇಳುವ ಮಾತು ನಿಜಿಯಪ್ಪ ಇಂದು ಸರಕಾರಕ್ಕೆ ತೆರಿಗೆ ಕಟ್ಟಬೇಕಾಗುತ್ತದೆ ಎಂದು ಇವತ್ತು ಸರಕಾರದ ಸೌಲಭ್ಯವನ್ನು ಪಡೆದುಕೊಳ್ಳೋದಕ್ಕೋಸ್ಕರ ಇವತ್ತು ಶ್ರೀಮಂತರು ಕೃಷಿ ಮಾಡುತ್ತಿದ್ದಾರೆ ಈ ಸರ್ಕಾರಕ್ಕೆ ಯಾವಾಗ ಬುದ್ಧಿ ಬರುತ್ತೋ ಶಿವಲಿಂಗೇಶನೇ ಇಲ್ಲ ಅಷ್ಟೇ ಕಣ್ಣ ಅಡಿವೆ ಗೀಣವನಲ್ಲದಿದ್ದರು ಹೆಗಿಲೆ ಮೇಲೆ ಹಸಿರು ಟಾಯಿಲೆ ಹಾಕಿ ಬರದಾಡುವ ಸೋಗಿ ರೈತರು ಹುಟ್ಟಿಕೊಂಡು ನಿಜವಾದ ರೈತನಿಗೆ ಬೆಲೆಗಳಾಗಿದ್ದ ಈ ಹೊಡೆದಾಳೋ ಸರ್ಕಾರಿ ನೀತಿಯಲ್ಲಿ ಅಣ್ಣ ರೈತ ತಾಳ್ಮೆಯಿಂದ ಇದ್ದರೆ ತಾಳೆ ಮೇಲೆ ಬೆಳೆಗಳಂತೆ ಬೆಳೆ ಮಾಡಬಲ್ಲ ಆದರೆ ತಲೆ ಕೆಟ್ಟು ನಿಂತರೆ రక్త అభిషేక మారి కేడప్ప నే నాలు ఊరి హిరియరకొన సౌకార్తీ సమక్షమ మాతనాేనప్పి తినుక మనుష్య జాతికి సేరణ ఆ జయరాజ ಈಗಲೇ ಹೋಗಿ ನಮ್ಮ ಹೊಲಕ್ಕೆ ಹಾಕಿರುವ ಬೇಲಿಯನ್ನು ಹಾಕಿ ಗರ್ವ ತುಂಬಿದ ಅವರ ಆಳುಗಳಿಗೆ ಹತ್ತು ಸುದ್ದಿ ಕಲಿಸಿ ಲೇ ಸೌಕಾರಿಗೆ ಬಿಸಿ ಸುಟ್ಟು ಕಲ್ಲಬೇಡ ನಿನ್ನ ಹೊಲದಲ್ಲಿ ನೀನು ಏನು ಬೇಕಾದರೂ ಮಾಡಿಕೋ ಅದನ್ನ ಬಿಟ್ಟು ನನ್ನ ಜಮೀನಿನ ತಂಟಕ್ಕೆ ಫ್ಯಾಕ್ಟರಿಯಲ್ಲಿಯೇ ನಿಮ್ಮನ್ನು ಹಾಕಿ ಮುಚ್ಚಬೇಕಾದಿತ್ತೆಂದು ಎಚ್ಚರಿಕೆ ನಾನು ನಿಲ್ಲು ಮೊದಲು ಅಣ್ಣ ನಾನು ಹೋಗಿ ತಿಳಿಸಿ ಹೇಳುತ್ತಿದ್ದೇವೆ ತಿಳಿದುಕೊಳ್ಳದಿದ್ದರೆ ಇದೆಲ್ಲ ಕತ್ತೆಗೆ ಕತ್ತೆ ಅಣ್ಣ ಅರ್ಜುನ ಶಂಕರ ಹೇಳುವ ಮಾತಿನಲ್ಲಿ ಧರ್ಮವಿದೆ ಪಾತ್ರ ಮೊದಲು ನಾನು ಮತ್ತು ತಮ್ಮ ಶಂಕರ ಹೋಗಿ ತಿಳಿಹೇಳಿ ಬರುತ್ತೇವೆ ಅವನು ಬಾ ಶಂಕರ ಹೋಗಿ ಅವನಿಗೆ ತಿಳಿ ಹೇಳಿ ಬರೋಣ ಮಾರಪ್ಪ ಏನು ಮಾವನವರು ಊಟ ಮಾಡಿದ ಎಲ್ಲೂ ಹೊರಟಂತೆ ಕಾಣುತ್ತ ಅವರು ಹೋದರಿಂದ ಮಾತ್ರಕ್ಕೆ ಊಟ ಬಯಸುವುದಿಲ್ಲವೇ ಹಾಗೆ ಕತ್ತೀರಾ ಮನೆಯಲ್ಲಿ ಸಿಹಿ ಅಡಿಗೆ ಮಾಡಿದ್ರೆ ಗಂಗಾ ನಿನ್ನ ಕೈಯಿಂದ ಮಾಡಿದ ಸಿಹಿ ಅಡಿಗೆ ಅಮೃತಕ್ಕಿಂತ ಹೆಚ್ಚು ನಿನ್ನ ಕ ನಿನ್ನ ಕಂಠದಿಂದ ಹಾಡಿದರೆ ಸಂಗೀತದ ಸ್ವರಗಳೇ ಓಹೋ ಗೊತ್ತಾಯ್ತು ಗಿಡಿ ನಿಮ್ಮನ್ನು ಹೀಗೆ ಮಾತನಾಡ್ತಾ ಬಿಟ್ಟರೆ ಎಲ್ಲೇ ಕೈಗಾಟಿ ಆಗ್ಬಿಡ್ತೀರಾ ಆಯ್ತು ಮಾವ ನಿಮ್ಮ ಮಾತಿಗೆ ನಾನು ಯಾವತ್ತೂ ತಿಳ್ಸ್ಕೊಳ್ತಿದ್ದೀನ ನಿಮ್ಮ ಆಶೆ ಏನಂತ ನನಗೆ ಗೊತ್ತಾಯ್ತು